ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Neha Singh. ಸೊ ಇವತ್ತು ಇನ್ನೊಂದು ಬ್ಯೂಟಿಫುಲ್ ವಿಡಿಯೋ ಒಂದಿಗೆ ನಿಮ್ಮೊಂದಿಗೆ ನಾನು ಬರ್ತಿದ್ದೀನಿ. ಸೊ ಆಲ್ರೆಡಿ ನೀವೆಲ್ಲರೂ ಕೂಡ ಥಂಬ್ನೇಲಲ್ಲಿ ನೋಡಿರ್ತೀರಾ, ಹೌದು. ಸೊ ಇವತ್ತು ನಮ್ಮ ಮಗಳಿಗೆ Annaprasa ಮಾಡಿಸೋಣ ಅಂತ ಹೇಳಿಬಿಟ್ಟು ಹೊರನಾಡುಗೆ ನಾವು ಹೊರಟಿದ್ದೀವಿ. ನಾನು, ನಮ್ಮ ಮನೆಯವರು ಮತ್ತು ನನ್ನ ಮಗಳು, ಹಾಗೆ ನಮ್ಮ ಫ್ರೆಂಡ್ಸು ಕೂಡ ನಾವು ಹೊರನಾಡುಗೆ ಹೊರಟಿದ್ದೀವಿ. ನಿಜವಾಗ್ಲೂ ತುಂಬ ದಿನದಿಂದ ನನಗೆ ಆಸೆ ಇತ್ತು ಪಾಪುಗೆ ಅನ್ನಪ್ರಶಂಸನ ಮಾಡಿಸ್ಬೇಕು ಅಂದರೆ ಹೊರನಾಡುಗೆ ಹೋಗಿ ಮಾಡಿಸ್ಬೇಕು ಅಂತ ಹೇಳಿಬಿಟ್ಟು. ಸೊ ಇವತ್ತು ಆ ಕನಸು ನನಸಾಗ್ತಿದೆ ಅಂತ ಹೇಳಿಬಿಟ್ಟು ತುಂಬಾ ಖುಷಿ ಆಗ್ತಾಯಿತ್ತು. ಸೊ ತುಂಬ ಜನ ಕೇಳ್ತಾಯಿದ್ರಿ ಮಗಳಿಗೆ ಏನಂತ ಹೆಸರು ಇಟ್ಟಿದ್ದೀರಾ ಅಂತ ಹೇಳಿಬಿಟ್ಟು. ಸೊ ನನ್ನ ಮಗಳಿಗೆ ನಾನು ಆಯುಧಿ ಅಂತ ಹೇಳಿಬಿಟ್ಟು ನನ್ನ ಹೆಸರು ಇಟ್ಟಿದ್ದೀನಿ. ಸೊ ನಿಮಗೆಲ್ರಿಗೂ ಗೊತ್ತಿದೆ ಅಲ್ವಾ ನನಗೆ ನೇಚರ್ ಅಂದರೆ ಎಷ್ಟು ಇಷ್ಟ ಅಂತ ಹೇಳಿಬಿಟ್ಟು. ಸೊ ಇಲ್ಲಿನ ನೇಚರ್ ನೋಡಿ ತುಂಬಾ ಖುಷಿ ಆಯಿತು. ಸೊ ನಾವು ರಾತ್ರಿ ಅಲ್ಲಿಗೆ ನಾವು ಹೊರನಾಡುಗೆ ಸ್ಟೇ ಆದ್ವಿ. ಸೊ ಅರ್ಲಿ ಮಾರ್ನಿಂಗು ನಾವು ಅಮ್ಮನ ದರ್ಶನಕ್ಕೆ ನಾವು ಹೋದ್ವಿ. ಸೊ ಹಾಗೆ ನಾವು ಅಲ್ಲಿನ ಶೃಂಗೇರಿ ಮತ್ತು ಸಿರಿಮನೆ ಫಾಲ್ಸಿಗೂ ಕೂಡ ನಾವು ಹೋಗಿದ್ವಿ. ಆ ವಿಡಿಯೋನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ. ಸೊ ಅರ್ಲಿ ಮಾರ್ನಿಂಗು ನಾನು ಕೂಡ ರೆಡಿಯಾಗಿ ನಮ್ಮ ಏಂಜಲಿಗೆ ಸ್ಕರ್ಟ್ ಮತ್ತು ಟಾಪನ್ನ ಡ್ರೆಸ್ನ ಪಿಂಕ್ ಕಲರಲ್ಲಿ ಹಾಕೋಣ ಅಂತ ಹೇಳಿಬಿಟ್ಟು ನಾನು ರೆಡಿ ಮಾಡಿದ್ದೆ. ಸೊ ನೋಡಿ ಇವಳು ಎಷ್ಟು ಚೆನ್ನಾಗಿ ಬೆಳ್ಳಿ ಬೌಲಲ್ಲಿ ಮತ್ತು ಗ್ಲಾಸಲ್ಲಿ ಸ್ಪೂನ್ ಹಿಡ್ಕೊಂಡು ಎಷ್ಟು ಮುದ್ದು ಮುದ್ದಾಗಿ ಆಟಾಡ್ತಾ ಇದ್ದಾಳೆ. ನಿಜವಾಗ್ಲೂ ಅವಳು ಇಷ್ಟಕ್ಕೊಂದು ಖುಷಿ ಆಗ್ತಾಳೆ ಅಂತ ಹೇಳಿಬಿಟ್ಟು ನಾನು ಅಂದ್ಕೊಂಡೇ ಇರಲಿಲ್ಲ. ಮಕ್ಕಳಿಗೆ ಬೆಳ್ಳಿ ಪಾತ್ರೆಯಲ್ಲಿ ಊಟ ಮಾಡಿಸಿದ್ರೆ ನಿಜವಾಗ್ಲೂ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಅಂತ ಹೇಳ್ತಾರೆ. ಸೊ ನಾನು ಇಲ್ಲಿ ಬೌಲು ಮತ್ತು ಸ್ಪೂನು ಮತ್ತು ಗ್ಲಾಸು ಕೂಡ ನಾನು ಇಲ್ಲಿ ತೊಗೊಂಡು ಹೋಗಿದ್ದೆ. ಸೊ ಇವಳು ಎಷ್ಟು ಎಂಜಾಯ್ ಮಾಡ್ತಾಯಿದ್ಲು ಅಂತ ಅಂದ್ಬಿಟ್ಟು ಅಂದರೆ ನೋಡೋಕ್ಕೆ ತುಂಬಾ ಖುಷಿ ಆಗ್ತಾಯಿತ್ತು. ಆಯುಧಿದು ಇದು ಫಸ್ಟ್ ಟ್ರಿಪ್ ಆಗಿತ್ತು. ಇಷ್ಟು ದೂರ ನಾವು ಇಷ್ಟು ದೂರ ಯಾವತ್ತೂ ಅವಳಿಗೆ ಎಲ್ಲೂ ಕರ್ಕೊಂಡು ಹೋಗಿರಲಿಲ್ಲ. ಸೊ ಇವತ್ತೇ ಫಸ್ಟ್ ಟೈಮ್ ನಾವು ಆಯುಧಿಗೆ ಇಷ್ಟು ದೂರ ನಾವು ಇಲ್ಲಿ ದೇವಸ್ಥಾನಕ್ಕೆ ನಾವು ಕರ್ಕೊಂಡು ಬಂದಿದ್ವಿ. ಅದು ಅನ್ನಪ್ರಶಂಸ ಮಾಡಿಸ್ ಮಾಡೋಣ ಅಂತ ಹೇಳಿಬಿಟ್ಟು, ಹೇಗೆ ಅವಳು ಕೋಪರೇಟ್ ಮಾಡ್ತಾಳೆ ಹೇಗೆ ಅಂತ ಅಂದ್ಬಿಟ್ಟು ಒಂದು ಸ್ಮಾಲು ಕ್ಯೂರಿಯಾಸಿಟಿ ಇತ್ತು. ಸೊ ಅದು ಕೂಡ ಇಲ್ಲಿ ನೋಡೋಕ್ಕೆ ಸಿಕ್ತು. ಪಾಪ ಕ್ಲೀನಾಗಿ ಶಾಂತಿಯಾಗಿ ಅವಳು ಬಂದು ಬಂದು ನಮ್ಮ ಜೊತೆಗೆ ಏನು ಕಿಟಿ ಕಿಟಿ ಮಾಡ್ದೇನೆ. ಸೊ ಬನ್ನಿ ದೇವಸ್ಥಾನ ನೋಡೋಣ. ಸೊ ಇಲ್ಲಿ ನೋಡಿ ಔಟ್ಸೈಡ್ ಈ ಥರ ಈ ಥರ ಶಾಪ್ಸ್ ಎಲ್ಲ ಇರುತ್ತೆ. ಸೊ ನಾನು ಕೂಡ ಸೀರೆ ಹಾಕ್ಕೊಂಡು, ನಮ್ಮ ಮನೆಯವರು ಪಂಚೆ ಹಾಕ್ಕೊಂಡು, ಸೊ ನಮ್ಮ ಮಿನಿ ಡಾಲ್ ಸ್ಕರ್ಟ್ ಮತ್ತು ಟಾಪಲ್ಲಿ ಪಿಂಕ್ ಕಲರಲ್ಲಿ ಹೊಡಿತಾ ಇದ್ದಾರೆ. ಇಲ್ಲಿನ ನೇಚರ್ ನೋಡಿ, ವಾವ್, ಎಷ್ಟು ಚೆನ್ನಾಗಿದೆ. ಚಳಿ ಇರುತ್ತೆ ಅಂತ ಅಂದ್ಕೊಂಡಿದ್ವಿ, ಬಟ್ ಅಷ್ಟಕ್ಕೊಂಡು ಏನು ತುಂಬಾ ಚಳಿ ಏನು ಇರಲಿಲ್ಲ. ಸೊ ಆದರೂ ಇರಲಿ ಅಂತ ಹೇಳಿಬಿಟ್ಟು ಪಾಪುಗೆ ನಾವು ಟೋಪಿನ ನಾವು ಹಾಕಿದ್ವಿ. ಇವಳಂತೂ ಎಲ್ಲ ಕಡೆನೂ ಕ್ಲೀನಾಗಿ ನೋಡಿಕೊಂಡು ಏನು ನಡೀತಿದೆ, ಅಪ್ಪ ಅಮ್ಮ ಎಲ್ಲಿ ಕರ್ಕೊಂಡು ಬರ್ತಿದ್ದಾರೆ ಇವತ್ತು ನನಗೆ ಅಂತ ಹೇಳಿಬಿಟ್ಟು ಪಪ್ಪನ ಜೊತೆಗೆ ಎಲ್ಲರಿಗೂ ಕೂಡ ನೋಡ್ಕೊಂಡು ನೋಡ್ಕೊಂಡು ಮಾತು ಆ ಹ್ಞೂ ಅಂದ್ಕೊಂಡು ಮುಂದೆ ಹೋಗ್ತಾನೇ ಇದ್ಲು. ಸಂಡೇ ಇತ್ತು, ನಾವು ಬೆಳಗ್ಗೆನೇ ಬಂದಿದ್ವಿ, ಹಾಗಾಗಿ ಅಷ್ಟಕ್ಕೊಂಡು ನಮಗೆ ರಶ್ ಅಂತ ಅನ್ನಿಸ್ಲಿಲ್ಲ. ಸೊ ಅಮ್ಮನ ದರ್ಶನವನ್ನು ಮಾಡೋಕ್ಕೆ ಹೋದ್ವಿ. ಅಮ್ಮನ ಫೇಸ್ ಎಷ್ಟು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಹೇಳಿ ಹೇಳಿದರೆ ಅಮ್ಮನ ದರ್ಶನ ನಾನು ಮಾಡಿದ ತಕ್ಷಣ ಅವ್ರದ್ದು ದೃಷ್ಟಿನ ನಾನು ತೆಗೆದುಬಿಟ್ಟೆ. ಸೊ ಬನ್ನಿ ಈಗ ಅನ್ನ ಪ್ರಶಂಸವನ್ನು ಮಾಡಿಸೋಣ. ಸೊ ನೋಡಿ, ಆಲ್ರೆಡಿ ತುಂಬ ಜನ ಬಂದು ಆಲ್ರೆಡಿ ಕೂತ್ಕೊಂಡಿದ್ರು. ಸೊ ಅಷ್ಟೇನು ರಶ್ ಅನಿಸ್ಲಿಲ್ಲ, ನಿಜವಾಗ್ಲೂ ತುಂಬ ಚೆನ್ನಾಗಿ ಪೀಸಾಗಿ ಆಯ್ತಿನ ಅನ್ನಪ್ರಶಂಸವನ್ನು ನಾವು ಮಾಡಿದ್ವಿ. ನಿಜ ಅನ್ನಪ್ರಶಂಸ ಮಾಡಿಸಬೇಕಾದ್ರೆ ನಾನು ತುಂಬಾ ಎಮೋಷ್ನಲ್ ಆಗಿಬಿಟ್ಟೆ. ಕಣ್ಣಲ್ಲೆಲ್ಲ ತುಂಬ ನೀರು ತುಂಬ್ಕೊಂಡ್ಬಿಟ್ಟಿತ್ತು. ನನಗೆ ಒಂದು ಆಸೆ ಇತ್ತು, ಸೊ ಅನ್ನಪ್ರಶಂಸ ಮಾಡಿಸ್ಬೇಕಂದ್ರೆ ಮೊದಲನೇ ಬಾರಿ ಬಾಯಲ್ಲಿ ತುತ್ತು ಇಡಬೇಕಾದ್ರೆ ನಮ್ಮ ಮನೆಯವರೇ ಇಡಬೇಕು ಅನ್ನೋದು ನನ್ನ ಒಂದು ತುಂಬ ಆಸೆ ಆಗಿತ್ತು. ಸೊ ಅದು ಕೂಡ ಆ ಕನಸು ನನಸು ಆಯಿತು. ಸೊ ನಿಧಾನವಾಗಿ ಇವರಿಗೆ ನಾವು ಅಲ್ಲಿ ಒಂದು ಪ್ರಸಾದವನ್ನು ಅವರು ಮಾಡಿಕೊಟ್ಟಿರ್ತಾರೆ. ಸೊ ಅದನ್ನು ಕೂಡ ನಾವು ಇಲ್ಲಿ ತಿನ್ನಿಸಿದ್ವಿ. ನಿಜವಾಗ್ಲೂ ತುಂಬ ಚೆನ್ನಾಗಿ ನಿಧಾನವಾಗಿ ತಿನ್ನಿಸ್ಲು. ನೋಡಿ, ನನ್ನ ಮಗಳು ಎಷ್ಟು ಖುಷಿಯಾಗಿ ಆ ಹ್ಞೂ ಅಂತ ಹೇಳ್ತಾ ಇದ್ದಾಳೆ. ಖುಷಿ ಆಯಿತು ಅವಳಿಗೆ ಅವರಪ್ಪ ತಿನ್ನಿಸಿದ್ದು. ಅವಳು ನಿಧಾನವಾಗಿ ಇವತ್ತು ಏನಿದು, ಇಷ್ಟು ದಿನ ಬ್ರೆಸ್ಟ್ ಮಿಲ್ಕ್ ಕೊಡ್ತಿದ್ರು, ಇಷ್ಟು ದಿನ ಬ್ರೆಸ್ಟ್ ಮಿಲ್ಕ್ ಕೊಡ್ತಿದ್ರು, ಇವತ್ತೇನಿದು ಏನು ತಿನ್ನಿಸ್ತಾ ಇದ್ದಾರಲ್ಲ ಅಂತ ಹೇಳಿಬಿಟ್ಟು ಅವಳು ತಿಂತಾಯಿದ್ಲು. ನಿಜವಾಗ್ಲೂ ತುಂಬ ಎಂಜಾಯ್ ಮಾಡಿಕೊಂಡು ಅನ್ನಪ್ರಶಂಸ ಪೂಜೆಯನ್ನು ಕೂಡ ಎಂಜಾಯ್ ಮಾಡಿದ್ಲು. ಹಾಗೆ ನಾನು ಕೂಡ ಎರಡು ಮೂರು ಸ್ಪೂನು ತಿನ್ನಿಸ್ದೆ. ಅವಳಿಗೆ ಯಾವಾಗ ಕೆಳಗೆ ಬಿಡ್ತೀವೋ ಅಂತ ಅಂದ್ಬಿಟ್ಟು ಅನಿಸ್ತಿತ್ತು. ಅವಳು ಇವಾಗ ನಿಧಾನವಾಗಿ ಅಂಬೆಗಾಲು ಕೂಡ ಅವಳು ಹಾಕ್ತಾ ಇದ್ದಾಳೆ ಅಲ್ವಾ. ಸೊ ಅಲ್ಲಿ ಒಂದು ಸ್ಮಾಲು ನಾವು ಒಂದು ಸೆಲ್ಫಿನೂ ಕೂಡ ತಗೊಂಡು ಅಮ್ಮನ ಪ್ರಸಾದವನ್ನು ಕೂಡ ನಾವು ಸ್ವೀಕರಿಸಿ ನಾವು ನೆಕ್ಸ್ಟು ನಾವು ನೆಕ್ಸ್ಟ್ ಇನ್ನೊಂದು ಪ್ಲೇಸಿಗೆ ಹೋಗಿದ್ದ ವಿಡಿಯೋ ನಾನು ನೆಕ್ಸ್ಟು ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಸೊ ಯಾರೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಮುಂದಿನ ಇನ್ನೊಂದು ಬ್ಯೂಟಿಫುಲ್ ವ್ಲಾಗ್ ಒಂದಿಗೆ ನಿಮ್ಮೊಂದಿಗೆ ಬರ್ತೀನಿ. ಅಲ್ಲಿವರೆಗೆ take care, see you soon in the next video. Have a good day.